ಈಗ ಸದ್ಯಕ್ಕೆ ಇಲ್ಲಿಂದ ನಿಮಗೆ ಎಲ್ಲ ತೊಂದರೆ ಆಗುತ್ತೆ.
ಇದು ಇನ್ನೊಂದು ಒಂದು ಫೀಟ್ ಜಾಸ್ತಿ ಆಗುತ್ತೆ. ಸಿದ್ದಳ್ಳಿ ಅಡಿಬಟ್ಟೆ ಅಂತ ಆಲ್ಮೋಸ್ಟ್ ನೆಕ್ಸ್ಟ್ ಇಂಟರ್ಬಟ್ಟಿ ಅಡಿಗಿನಾಳ ಹೋಗೋದು.
ನಮ್ಮ ಕಾಸ್ವೇ ಗೇಜ್ ಅಲ್ಲಿದೆ ಅಲ್ವಾ, ಆ ಪಾಯಿಂಟ್ ಲಾಸ್ಟ್ ಟೈಮ್ ಫ್ಲಡ್ ಬಂದಾಗ ಈ ಆ ಮೇಲೆ ತನಕ ಬಂದಿತ್ತು.
ರೆಡ್ ಕಲರ್ ಕಾಣಿಸ್ತದೆ ಸರ್,
ಸರ್ ಸರ್ ಹ್ಞೂ ಹ್ಞೂ.
ಮಾರ್ಕ್ ಮಾಡಿ. ಏಯ್ಟಿ ತೌಸಂಡ್ ಇತ್ತು, ಏಯ್ಟಿ ತ್ರೀ ತೌಸಂಡ್.
ಅದು ಒಂದು ಮರಣ ಆಗಿದೆ. ಆ, ಒಬ್ಬ ಮಹಿಳೆ, ಐವತ್ತ ಏಳು ವರ್ಷದ ಮಹಿಳೆ, ಆ, ಶಿಥಿಲಾವಸ್ಥೆಯಲ್ಲಿ ಅವರ ಮನೆ ಇತ್ತು. ಪಾಪ ಮನೆ ಬಿದ್ದು ಆ, ಅವರ ಆ, ಅವರು ತೀರ್ಕೊಂಡಿದ್ದಾರೆ. ಆ, ಸರ್ಕಾರದಿಂದ ಹಾಗೂ ಜಿಲ್ಲಾಡಳಿತದಿಂದ ನಾವು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳ್ತಾ ಇದ್ದೀವಿ. ಜೊತೆಯಲ್ಲಿ ನಾವು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀವಿ ಹಾಗೂ ಸ್ಥಳೀಯ ಶಾಸಕರಿಗೂ ನಾವು ಮಾಹಿತಿಯನ್ನು ನೀಡಿದ್ದೀವಿ. ಆ, ಪರಿಹಾರವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕಂತ ನಾವು ಹೇಳಿದ್ದೀವಿ, ಅವರು ಮಾಡ್ತಾರೆ. ಜೊತೆಯಲ್ಲಿ ಅವರ ಸಂಬಂಧಿಕರು ಇಬ್ಬರಿಗೆ ಸ್ವಲ್ಪ ಗಾಯ ಆಯಿತು, ಅವರಿಗೆ ನಾವು ಹಾಸ್ಪಿಟಲ್ಗೆ ಸೇರಿಸ್ಕೊಂಡಿದ್ದೀವಿ. ಆ, ಅಲ್ಲಿನೂ ಉಚಿತವಾಗಿ ಎಲ್ಲ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಹಾಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಅಡಿಯಲ್ಲಿ ಸ್ವಲ್ಪ ಅವರಿಗೆ ಪರಿಹಾರ ಕೊಡಲಿಕ್ಕೂ ಅವಕಾಶ ಇದೆ, ಅದಕ್ಕೆ ಸ್ವಲ್ಪ ರೂಲ್ಸ್ ಇದ್ದಾವೆ. ಅದರ ಬಗ್ಗೆನೂ ನಾನು ತಹಶೀಲ್ದಾರ್ ಅವರ ಜೊತೆ ಚರ್ಚೆ ಮಾಡಿದ್ದೇನೆ. ಈಗ ನಮ್ಮ ಜಿಲ್ಲೆನಲ್ಲಿ S D R F, N D R F ತಂಡಗಳನ್ನು ನಾವು ಸಿದ್ಧ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎಸ್ ಡಿ ಆರ್ ಎಫ್ ತಂಡ ನಮ್ಮ ಜಿಲ್ಲೆನಲ್ಲೇ ಸ್ಟೇಷನ್ ಇರುತ್ತೆ, ಸೊ ಅದೇನು ತೊಂದರೆ ಇಲ್ಲ. ಎನ್ ಡಿ ಆರ್ ಎಫ್ ತಂಡ ನಮ್ಮ ಆ, ಪ್ರಧಾನ ಕಾರ್ಯದರ್ಶಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರವರು ನಮಗೆ ಏನು ಮಾಹಿತಿಯನ್ನು ನೀಡಿದ್ದಾರೆ ಅಂದರೆ, ನೀವು ನನಗೆ ನಾಲ್ಕು ತಾಸು ಮುಂಚೆ ಹೇಳಿಬಿಟ್ಟಿದ್ದೀರಂದ್ರೆ ಇಡೀ ಎನ್ ಡಿ ಆರ್ ಎಫ್ ತಂಡವನ್ನು ನಾವು ಬೆಳಗಾವಿಗೆ ಕಳಿಸ್ತೀವಿ. ಬೆಳಗಾವಿ ಹಾಗೂ ಉತ್ತರ ಕನ್ನಡ ಜಿಲ್ಲೆ ನಮಗೆ ಹೈ ಪ್ರಯಾರಿಟಿ ಡಿಸ್ಟ್ರಿಕ್ಟ್ಸ್ ಅಂತ ಅವರು ನಮಗೆ ಹೇಳಿದ್ದಾರೆ. ಅದರ ಪ್ರಕಾರ ನಾವು ಎಲ್ಲ ಕಡೆ ಹೋಗಿ ನೋಡ್ತಾ ಇದ್ದೀವಿ. ನಾನಿರ್ಬೋದು, ನನ್ನ ಸಿ ಅವರು ಇರ್ಬೋದು, ಹಾಗೂ ಪರೀಕ್ಷಾರ್ಥಿ I A S ಅಧಿಕಾರಿಗಳಿರ್ಬೋದು, ಎಲ್ಲ ತಹಶೀಲ್ದಾರ್ಗಳು, ಇ ಒಗಳು ಹಾಗೂ ಆರೋಗ್ಯ ಆ, ಇಲಾಖೆ ಸಿಬ್ಬಂದಿಗಳು ಎಲ್ಲರೂ ನಾವು ಫೀಲ್ಡ್ನಲ್ಲೇ ಇರ್ತೀವಿ. ಆ, ಎಲ್ಲ ಸಾಂತ್ವನ, ಸಾರಿ, ಎಲ್ಲ ಪರಿಹಾರ ಕೇಂದ್ರಗಳಿಗೆ ಹೋಗಿ ಭೇಟಿನೂ ಕೊಡ್ತೀವಿ. ಈಗ ಇವತ್ತು ಗೋಕಾಕಲ್ಲಿ ಈ ಲೋಳ್ಸೂರ್ ಬ್ರಿಡ್ಜ್ ಏನು ಮುಳುಗಡೆ ಆಗಿದೆ, ಆ, ಈ ನೀರಿನ ಪ್ರಮಾಣದಿಂದ ಈಗ ಗೋಕಾಕಲ್ಲಿ ಸರಿಸುಮಾರು ಇನ್ನೂರು ಮನೆಗಳಿಗೆ ತೊಂದರೆ ಆಗಿದೆ. ಇನ್ನೂರು ಮನೆ ಅಲ್ವಾ, ಇನ್ನೂರು ಮನೆಗಳಿಗೆ ತೊಂದರೆ ಆಗಿದೆ.
ಅವರಲ್ಲಿ ಯಾರ್ಯಾರು ನಮ್ಮ ಪರಿಹಾರ ಕೇಂದ್ರಕ್ಕೆ ಬರಲಿಕ್ಕೆ ಸಿದ್ಧರಿದ್ದಾರೋ ಅವನ್ನ ಈಗಾಗಲೇ ನಾವು ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ನಾವು ನಾವೆಲ್ಲರೂ ನಮ್ಮ ತಂಡದವರು ಅಲ್ಲಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡ್ತೀವಿ. ಆ, ಅವ್ರಿಗೆ ಏನಾದರೂ ಬೇಕಾಗಿದೆ ಅಂದರೆ ಆ ಸವಲತ್ತಲ್ಲಿ ಅಲ್ಲಿ ಕಲ್ಪಿಸಲಿಕ್ಕೆ ಹೋಗಿ ಪ್ರಯತ್ನ ಮಾಡ್ತೀವಿ. ನಮ್ಮ ಪ್ರಶ್ನೆ ಏನಾದರೂ ಇದೆ?
ಸರ್, ಈಗ ಸರ್ ಗ್ರಾಸ ಆಗುವಂಥ ಪರಿಸ್ಥಿತಿ ಇದೆ. ಅಂಥ ಸಂದರ್ಭದಲ್ಲಿ ಭಾಳಷ್ಟು ಗ್ರಾಮಗಳು ಮುಳುಗಡೆ ಆಗ್ತವೆ. ಭಾಳಷ್ಟು ಜನ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪೀಡಿತರಾಗ್ತಾರೆ. ಅವ್ರು ಯಾರೂ ಕೂಡ ಹೊರಗೆ ಬರುವುದಿಲ್ಲ, ತಾವಾಗಿ ಬರ್ರಿ ಅಂದರೆ ಬರುವುದಿಲ್ಲ. ಅವ್ರಿಗೆ ಫೋರ್ಸೆಬಲಿ ಸ್ಥಳಾಂತರ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮ್ ಹಾಗೆ ಮಾಡಿದ್ದಾರೆ. ಈ ಸಲ ತಾವೇನಾದರೂ ಅವ್ರನ್ನ ನದಿ ಪಾತ್ರದಲ್ಲಿರುವಂಥ ಜನರಿಗೆ ಏನಾದರೂ ಸ್ಥಳಾಂತರ ಮಾಡ್ತೀರಾ?
ಈಗ ಆಲ್ರೆಡಿ ಆ ಕೆಲಸ ತಾವು ಏನು ಹೇಳ್ತಾ ಇದ್ದೀವೋ ನಾವು ಶುರು ಮಾಡ್ಕೊಂಡಿದ್ದೀವಿ. ಸೊ ಕೃಷ್ಣಾ ನದಿನಲ್ಲಿ ನಮ್ಮ ಡಿಸಾಸ್ಟರ್ ಅಲರ್ಟ್ ನಾವು ಎರಡು ಲಕ್ಷ ಕ್ಯೂಸೆಕ್ಸ್ ಮೀರಿದ ನಂತರ ಮಾಡ್ತೀವಿ. ಆದರೆ ನಮ್ಮೆಲ್ಲರಿಗೂ ಅನುಭವ ಇದೆ. ಹಿಂದಿನ ವರ್ಷ ನಾವು ತಾವೆಲ್ಲರೂ ಜೋಡಿ ಆ, ನಾ- ನಾವೆಲ್ಲರೂ ಒಂದಾಗಿ ಎಲ್ಲ ಕಡೆ ಹೋಗಿ ನೋಡಿ ಬಂದಿದ್ದೀವಿ. ಸೊ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ಆದ ತಕ್ಷಣ ನಿಪ್ಪಾಣಿ ಇರ್ಬೋದು, ಇಲ್ಲಿ ಅಥಣಿನಲ್ಲಿ ಸಪ್ತಸಾಗರ್ ಇರ್ಬೋದು, ಸೊ ಸ್ಟಾರ್ಟಿಂಗ್ ಅಂಡ್ ಎಂಡಿಂಗ್ ನಮಗೆ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತವೆ. ಸೊ ಈಗಾಗಲೇ ತಹಶೀಲ್ದಾರ್ ಅವರಿಗೆ ಹೇಳಿ ನಾವು ನಿಪ್ಪಾಣಿ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಕಾಗವಾಡ ಇರ್ಬೋದು, ಅಥಣಿ ಇರ್ಬೋದು, ಅಲ್ಲಿ ಪ್ರಾಬ್ಲಮ್ಯಾಟಿಕ್ ವಿಲೇಜಸ್ ಅಲ್ಲಿ ಈಗಾಗಲೇ ಸ್ಥಳಾಂತರ ಮಾಡಲಿಕ್ಕೆ ಆದೇಶವನ್ನು ನೀಡಿದ್ದೀನಿ. ನಿಪ್ಪಾಣಿನಲ್ಲಿ ಒಂದು ಗ್ರಾಮದಲ್ಲಿ ಐವತ್ತು ಜನರನ್ನು ಈಗಾಗಲೇ ಸ್ಥಳಾಂತರ ಮಾಡಿದ್ವಿ.
ಸರ್, ಇನ್ನು ಎಷ್ಟು ಕೇಂದ್ರಗಳಾಗಿದಾವ್ರಿ ಈಗ?
ಈಗ ಟೋಟಲ್ ಜಿಲ್ಲೆನಲ್ಲಿ ಐದ್ನೂರ ಐವತ್ತು ಕೇಂದ್ರಗಳನ್ನು ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ. ಈಗಿನ ಸಂದರ್ಭದಲ್ಲಿ ನಾವು ನಿನ್ನೆ ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ನೋಡುವಾಗ ಅರವತ್ತ್ ಮೂರು ಕೇಂದ್ರಗಳ ಅವಶ್ಯಕತೆ ಬೀಳಬಹುದು. ಆದರೆ ಸದ್ಯಕ್ಕೆ ಬರೀ ಎರಡು ಕೇಂದ್ರಗಳು ಈಗ ಶುರು ಆಗಿದ್ದಾವೆ. ಒಂದು ತಮ್ಮ ಗೋಕಾಕ್ನಲ್ಲಿ ಶುರು ಆಗಿದೆ, ಇನ್ನೊಂದು ನಿಪ್ಪಾಣಿನಲ್ಲಿ ಶುರು ಆಗಿದೆ.
ನಮಗ ದುಡ್ಡು ತಿನ್ನೋ ಮಟ್ಟ ನೆಲೆ ಇಲ್ಲ ರೀ. ನಮ್ಗೆ ಎಲ್ಲಾರು ಒಂದಿಷ್ಟ್ ಜಾಗ ಮಾಡ್ಕೊಡ್ರಿ. ನಮ್ಗ ನಮ್ಗ ದುಡ್ಡು ತಿನ್ನೋ ಮಟ್ಟ ನೆಲೆ ಇಲ್ಲ. ನಮಗ ಎಲ್ಲಾರು ಒಂದಿಷ್ಟ್ ನೆಲ ಮಾಡ್ರಿ. ಹುಡುಗ ಗಂಡ ನಮ್ಮ ನಾಲ್ಕ್ ನಾಲ್ಕು ಮಕ್ಕಳ.
ನಿಮ್ಮ ಮನೆ ಎಲ್ಲಿದೆ?
ನಮ್ಮ ಮನಿ ಉಪ್ಪಾರ ಓಣ್ಯಾಗ್ರಿ, ಮುಸತಿ ಐತ್ನಾಕ್ರಿ, ಕಬರ್ಸ್ತಾನ್ ಮುಸತಿ ಅಲ್ಲೇ ರೀ.
ಉಪ್ಪಾರೋಣಿ. ಎಷ್ಟು ಮನೆಗಳಿದಾವೆ?
ನಮ್ದ ನಮ್ದ ಒಂದ ಒಂದ್ ಎರಡ್ ನೂರ್ ಮನಿ ಆಕಾವ್ರಿ.
ನಿಮ್ಮವ್ರು ಎಷ್ಟು ಜನ ಇದ್ದಾರೆ?
ಹಾ, ನಮ್ಮವ್ರ ನಮ್ ನಮ್ ಕುಟುಂಬ ರೀ.
ಎಷ್ಟು ಜನ ಇದ್ದಾರೆ?
ನಾವ ನಾ ಐದ್ ಮಂದಿ ಇದ್ದೀವಿ. ಹಾ, ನಾವ್ ಹೆಣ್ ಮಕ್ಕಳ ಇಬ್ಬರ.
ಎಷ್ಟು ಮನೆ? ಮನೆ ಎಷ್ಟು?
ಮನಿ ಒಂದ ರೀ, ಬಾಡಿಗೆ ಮನಿ ಇದ್ದೀವ್ರಿ ನಾವ್.
ಒಂದೇ ಮನೆ, ಬಾಡಿಗೆ ಮನೆ.
ಹಾ, ಬಾಡಿಗೆ ಮನಿ. ನಮ್ಮ ಮನಿ ಇಲ್ಲ, ಹೊಲ ಇಲ್ಲ. ದುಡ್ಡು ತಿನ್ನೋ ಮಟ್ಟ ನೆಲೆ ಇಲ್ಲ.
ನಾಲ ಹಾಕ್ಬೇಕಂತ ನಿಮ್ಗೆ, ನಾಲ ಹಾಕ್ಬೇಕಂತ, ನಾಲ ಮಾಡ್ಬೇಕಂತ
ಹಾ, ನಾಲ ಹಾ, ನೆಳ್ಳ ಮಾಡಿಕೊಡ್ರಿ ನಮ್ಗ. ನಿಮ್ ಕಾಲ್ ಬೀಳ್ತು, ನಮಗ ನೆಳ್ಳ ಮಾಡಿಕೊಡ್ರಿ.
ಅವಶ್ಯಕತೆ ಇಲ್ಲ, ನಾವು ಬಂದಿದ್ದೇವಲ್ವಾ?
ಹಾ, ನಮಗ ನೋಡ್ರಿ ಸರಿ ಗಪ್ಪ ಹುಡುಗ ಗಂಡ ಏನ ನಮ್ಮ ನಾಕ್ ನಾಕ್ ಮಕ್ಕಳು. ನಾವ ಹನ್ನೆರಡು ಭೂಮಿ ಕಸ ತೆಗದ ಹೊಟ್ಟಿ ತುಂಬಿಸ್ಕೋತು. ಗಂಡ ಹತ್ತು ದಿವಸ ಕೊಡಂಗಿಲ್ಲ ನಮಗ. ತಿಂಗಳ ಐ ನಾಲ್ಕು ಸಾವಿರ ಮೂರ್ ಸಾವಿರ ರೂಪಾಯಿ ಬಾಡಿಗೆ ಮನಿ ಬಾಡಿಗೆ, ಎರಡು ವರ್ಷ ನೀರು ಪಾಳೆ ಎಲ್ಲ ಕೂಡಿ ಮೂರುವರೆ ಸಾವಿರ. ಹೊಟ್ಟಿ ಹೆಂಗ್ ತುಂಬಿಸ್ಬೋದು?
ಹಾ ಹಾ ಬರ್ರಿ, ನಾವ್ ತೋರ್ಸ್ತೇವೆ.
ಬರ್ರಿ ಈ ಕಡೆ ಮ್ಯಾಗ ಬರ್ಲ ಸರ್.
ಬಂದ ಹಾ ನೋಡಿ.
ಕೇಳಕ್ ಕುಂಡ್ರ.
ನಾನು ತಹಶೀಲ್ದಾರ್ ಅವ್ರ ಜೊತೆಗೆ ಹೋಗ್ಬಿಟ್ಟು ಆಮೇಲೆ ನಿಮಗೆ ಏನ್ ಬೇಕು
ಸರ್. ಹಾ ರೀ. ಹಾ. ಅವ್ರು
ಬೇರೆ ಕಡೆ ಏನಾದ್ರು ಪರ್ಯಾಯ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುತ್ತೇನೋ ನಾನು ನೋಡ್ಕೊಂಡು ನಾನು ಪುನಃ ತಹಶೀಲ್ದಾರ್ ಅವ್ರಿಗೆ ಇಲ್ಲಿ ಕಳಿಸ್ತೀನಿ.
ಹಾ
ಕಳಿಸ್ಬಿಟ್ಟು ತಮಗೆ ಮಾಹಿತಿ
ಯಾರ್ಯಾರ ಮನಿಗೊಳ ನಮ್ಮ ಮನಿಗೊಳಗೆ ಬರ್ತೈತ್ರಿ ಮೊದಲ.
ಸರಿ. ಮೊದ್ಲು ವರ್ಷ ಮನಿಗಳ ಸ್ವಂತ ಮನೆಯವ್ರಿಗೆ ಐದ ಮನಿ ಬಿದ್ದವ್ರಿಗೆ ಐದೈದ್ ಲಕ್ಷ, ಹತ್ತತ್ತು ಲಕ್ಷ ರೂಪಾಯಿ ಕೊಡ್ರ.
ಹಾ, ಫಸ್ಟ್ ಫಸ್ಟ್ ನಮ್ಮ
ಆ ಬಾಡಿಗೆ ಮನಿ ನಮ್ಗೇನು ಹತ್ತು ಲಕ್ಷ ಕೊಟ್ಟಿಲ್ಲ. ಹತ್ತು ಸಾವಿರ ರೂಪಾಯಿ ಕೊಡ್ರು, ಮನ್ಯಾಗಿನ ನುಕ್ಸಾನ್ ಆತು. ಏನ್ ಮಾಡೋಣ ನಾವ?
ಸರ್ವೆ
ಹಾ, ಇದ್ದವ್ರಿಗನ ಕೊಡ್ತಾರೆ, ಇಲ್ದವ್ರಿಗೆ ಏನು ಒಂದ್ ಈಟ್ ಏನು ಮಾಡಿಲ್ಲ ನೋಡ್ರಿ. ಹಾ, ನಡಕಿನ ಮಂದಿ ತಿನ್ನೋದೈತಿ.
ಈಗಲೂ ಏನಾದ್ರೂ ಮನೆ ಬಿದ್ದಿದೆ ಅಂದ್ರೆ ಸರಿಸುಮಾರು ಮೂರ್ ಲಕ್ಷ ರೂಪಾಯಿ
ಹಾ, ಅವ್ ಮನಿದಾರ ಕೊಡ್ತಾರ್ರಿ. ಇಲ್ಲ, ನಾವ್ ದುಡ್ಕೊಂಡ್ ಹಾ ನಾವ್ ದುಡ್ಕೊಂಡ್ ತಿನ್ನೋರ್, ನಾವ್ ಏನ್ ಮಾಡೋದು?
ಈಗ ನಿಮ್ದು ಬಾಡಿಗೆ ಮನೆ.
ಹಾ, ನಮಗ್ ಮನಿ ಇಲ್ಲ, ಹೊಲ ಇಲ್ಲ, ದುಡಕ್ ಗಂಡ.
ನಿಮ್ಮ ಅವರಿಗೆ ನಾನು ತಹಶೀಲ್ದಾರ್.
ಹಾ.